ಇದು ಬನ್ನಿ ಬನ್ನಿ ಬನ್ನಿ, ಡೆಫಿನೆಟಾಗಿ ಬನ್ನಿ ಬನ್ನಿ. ಓಕೆ, ತನ್ನಿ ತನ್ನಿ ತನ್ನಿ, ಮ್ಯಾಪ್ ತನ್ನಿ. But at the same time, ಯಾಕೆಂದರೆ ಜನಗಳ ತೊಂದರೆ ನಾವು ಪರಿಹಾರ ಮಾಡಬೇಕಾಗಿರೋದೇ ನಮ್ಮೆಲ್ಲರದೂ. ನೋಡಿ, ಇದನ್ನ ನಾನು ನೀವು ಹೇಳಿದ್ರೆ ಅವ್ರಿಗೂ ಒಂದು ಮಾತಾಡ್ತೀನಿ, ಇದು ಡಾಕ್ಟರ್ ಕೈಲೇ ಮಾತಾಡ್ತೀನಿ, DFOಗೂ CFO ಹೇಳ್ತೀನಿ. ಬಟ್ ಒಂಚೂರು ಕೆಲಸ ಬೇಗ ಆಗ್ಬೇಕಿದಷ್ಟೇ.
10 ನಿಮಿಷ ಆಯಿತು.
ಹ್ಞೂ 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 ಅದೇ ಹೇಳಿದ್ರು, ಈ ಕಡೆ 6 ಕಿಲೋಮೀಟರ್ ಬಂದಿಲ್ಲ ಅಂತ ಹೇಳ್ತಿದ್ರು, ಈ ಕಡೆ 6 ಕಿಲೋಮೀಟರ್ಸ್ ಇದೆ ಅಂದರು. ನಾನು ಅದು ಹೇಳ್ತೀನಿ ಬಿಡಿ, ಅದು ರಿಕ್ವೆಸ್ಟ್ ಮಾಡ್ತೀನಿ, ಅದು ಬನ್ನಿ ಹೇಳ್ತೀನಿ. ನೀವು ಪರ್ಸನಲ್ ಆಗಿ ನಂಗೆ ನಿಂತೆಲ್ಲ ಹೇಳಿ, ಅದ್ರದ್ದು ಹೇಳ್ತೀನಿ ನಾನು ಗ್ರಾಮಸ್ಥರಿಗೇನೆ. ಇಲ್ಲಿ ಕನ್ಸರ್ನ್ ಪಂಚಾಯತಿ ಅವರಿಗೆ ಮೆಂಬರ್ಸ್ ಕರೆಸಿ ಆ ಯಾವ್ಯಾವ ಊರ ವ್ಯಾಪ್ತಿಗೆ ಬರುತ್ತೋ ಅವ್ರದ್ದು ಜಾಗ ಅಲ್ಲಿ ಏನಾದ್ರು ಇದೆ ನಾನು ಹೇಳ್ತೀನಿ ನೋಡೋಣ. ಬಟ್ ಇದು ಡಿಲೇ ಮಾಡಬಾರ್ದಷ್ಟೇ, ಎಷ್ಟು ಬೇಗ ಮಾಡಿದ್ರೆ ಅಷ್ಟು ಬೇಗ. ಈಗ ನೋಡಿ, ಇದು ಹೋಲ್ ಅಂಡ್ ಸೋಲ್ ಆ ಸಂಸಾರಕ್ಕೆ ಅವರೇ ಇದ್ದಿದ್ದು ಆ ಹುಡುಗನ. ಈಗ ಅವ್ರ ತಂದೆ ತಾಯಿ ನೋಡಿದ್ರೆ ನಮಗೆ ಏನು ಮಾತಾಡೋಕ್ಕೂ ಆಗಲ್ಲ, ಆ ಪರಿಸ್ಥಿತಿಲಿದ್ದೀನಿ ನಾನು. ವಯಸ್ಸಾಗಿರೋ ತಂದೆ, ವಯಸ್ಸಾಗಿರೋ ತಾಯಿ, ತಂದೆ ಅಂತೂ ತುಂಬಾನೇ ಇದು ಬಿಡಿ, ಅವರಿಗೆ ಇವರೇ ಆಧಾರ ಅಂದರೆ ಈಗ ಅವರಿಗೆ ಯಾವ ಥರ ಅವರು ಸಹಿಸ್ಕೋತಾರೆ ಗೊತ್ತಾಗ್ತಿಲ್ಲ ನನಗೆ. ಅದನ್ನೊಂಚೂರು ಬೇಗ ರಿಲೀಸ್ ಮಾಡಿಸಿದ್ರೆ ಒಳ್ಳೇದು. ಅವ್ರಿಗೆ ಬರಬೇಕಾಗಿರೋ ಪರಿಹಾರನೂ ಲೇಟ್ ಮಾಡಬೇಡಿ, ಎಷ್ಟು ಬೇಗ ಅಷ್ಟು. ಹ್ಞೂ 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 ಅದೊಂದು ಈಗ ಹೇಳಿದ್ರು ನಿಮ್ಗೆ ಹುಷಾರಿಲ್ಲ ಅಂತ ಹೇಳಿದ್ರು, ಡೆಂಗು ಆಗಿ. ಸೊ ರಿಕವರಿ ಬೇಗ ಆಗಲಿ, ನಿಮ್ಗೂ ಆರೋಗ್ಯ ಬೇಗ ಸಿಗಲಿ. ಇವ್ರದ್ದೆಲ್ಲರದ್ದು ಈ ಸಮಸ್ಯೆದೊಂಚೂರು ಏನಾದರೂ ಇದ್ದು ಸಮಸ್ಯೆ ಇದ್ರೆ ನನಗೆ ಹೇಳಿ ಹೇಳಿ ನನಗೆ ಖಂಡಿತ ನಾ will be with you. But ಇಲ್ಲಿ ಸಮಸ್ಯೆ ಎಷ್ಟು ಬೇಗನೋ ಅಷ್ಟು ಬೇಗ ಪರಿಹಾರ ಆಗಬೇಕಷ್ಟೇ. ಹಾಂ, ಸರಿ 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 ಸರಿ, ಬಟ್ ಪ್ಲೀಸ್ ಪ್ಲೀಸ್. Okay.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.